ಇನ್ನು ಯಾದಗಿರಿ ಜನರ ಜೀವನಾಡಿ ಭೀಮಾ ನದಿಯ ಒಡಲು ಸ್ವಚ್ಛ ಆಗಿದೆ. ತ್ಯಾಜ್ಯದಿಂದ ತುಂಬಿ ತುಳುಕ್ತಾ ಇದ್ದ ನದಿ ಈಗ ಫುಲ್ ಕ್ಲೀನ್ ಆಗಿದೆ. ಈ ಮೂಲಕ ಯಾದಗಿರಿ ಸಿಟಿಯ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾದಗಿರಿ ಹಾಗೂ ಗುರುಮಠಕಲ್ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇದು Asianet Suvarna News ನ ಬಿಗ್ ಇಂಪ್ಯಾಕ್ಟ್. ನದಿಯ ಅವ್ಯವಸ್ಥೆಯ ಬಗ್ಗೆ ವರದಿಯನ್ನ ಮಾಡಿತು Asianet Suvarna News. ನಿನ್ನೆಯಿಂದಲೇ ಭೀಮಾ ನದಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನ ನಡೆಸಲಾಗಿದೆ. ನಗರಸಭೆ ಅಧ್ಯಕ್ಷೆ ಲಲಿತಾ ಅನಪುರ ನೇತೃತ್ವದಲ್ಲಿ ಸ್ವಚ್ಛತೆಯನ್ನ ನಡೆಸಲಾಗಿದೆ. ನದಿಯಲ್ಲಿ ಬಟ್ಟೆ, ಪ್ಲಾಸ್ಟಿಕ್ ಬಾಟಲ್ ತ್ಯಾಜ್ಯಗಳನ್ನು ಎಸೆಯಲಾಗಿತ್ತು. ನೀರು ಮಲಿನ ಆಗಿ ಹಸಿರು ಬಣ್ಣಕ್ಕೆ ಕೂಡ ತಿರುಗಿತ್ತು. ಇನ್ನು ಈ ಬಗ್ಗೆ Asianet Suvarna News ವರದಿಯನ್ನ ಬಿತ್ತರಿಸಿತು. ಈ ವರದಿಗೆ ನಗರಸಭೆ ಅಧ್ಯಕ್ಷೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಕಳಕಳಿ ಇಟ್ಕೊಂಡು suvarna news ವರದಿ ಸುದ್ದಿ ಪ್ರಸಾರ ಮಾಡಿದ ಬಳಿಕ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ ಅಂತ ಲಲಿತಾ ಆನಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ವಚ್ಛತಾ ಕಾರ್ಯವನ್ನ ನಡೆಸ್ತಾ ಇರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾಗಿ ಕಲುಷಿತಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ Asianet Suvarna News ಅದರ ಬಗ್ಗೆ ವರದಿಯನ್ನು ಮಾಡಿತ್ತು. ವರದಿ ಪ್ರಸಾರ ಆದ ನಂತರ ಸ್ವಚ್ಛತಾ ಕಾರ್ಯವನ್ನ ನಡೆಸಲಾಗಿದೆ. ಭೀಮಾ ನದಿಯಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲಾಗಿದೆ. ಸೊ ಹೀಗಾಗಿ ಪ್ರಮುಖವಾಗಿ ಯಾದಗಿರಿ ನಗರ ಹಾಗೂ ಗುರುಮಠಕಲ್ ಜನರು ಇದರಿಂದಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ.
ಯಾದಗಿರಿ ನಗರ ಹಾಗೂ ಗುರುಮಠಕಲ್ ತಾಲೂಕಿನ ಹಲವು ಹಳ್ಳಿಗಳಿಗೆ ನೀರಿನ ದಾಹವನ್ನು ತೀರಿಸ್ತಕ್ಕಂಥ ಭೀಮಾ ನದಿಯ ಒಡಲು ಸಂಪೂರ್ಣವಾಗಿ ಮಲಿನವಾಗಿರ್ತಕ್ಕಂಥದ್ದು. ಮಲಿನವಾಗಿರ್ತಕ್ಕಂಥ ಸುದ್ದಿಯನ್ನು Asianet Suvarna News ವಿಸ್ತೃತವಾಗಿ ವರದಿಯನ್ನು ಸಹ ಪ್ರಸಾರ ಮಾಡಿತ್ತು. ಈ ನಿಟ್ಟಿನಲ್ಲಿ ನಗರಸಭೆ ಹಾಗೂ ಏನು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸ್ವಚ್ಛತಾ ಕಾರ್ಯ ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥ ದೃಶ್ಯ ದೃಶ್ಯದಲ್ಲಿ ಕೂಡ ಗಮನಿಸ್ತಾರೆ. ಕಳೆದ ನಾಲ್ಕೈದು ದಿನಗಳ ಹಿಂದಷ್ಟೇ ಏನು ಪ್ಲಾಸ್ಟಿಕ್, ಬಟ್ಟೆ ಸೇರಿದಂತೆ ಹಲವು ನಿರುಪಯುಕ್ತ ವಸ್ತುಗಳನ್ನು ಈ ಒಂದು ಭೀಮಾ ನದಿಯಲ್ಲಿ ಏನು ಕೆಲವು ಭಕ್ತರು ಜೊತೆಗೆ ಜನರು ಸಹ ಬಿಸಾಕಿದ್ರು. ಇದರಿಂದಾಗಿ ಸಂಪೂರ್ಣವಾಗಿ ಭೀಮಾ ನದಿಯ ನೀರು ಹಸಿರು ಬಣ್ಣಕ್ಕೆ ತಿರುಗಿ ಸಾಕಷ್ಟು ಮಲಿನಗೊಂಡಿರ್ತಕ್ಕಂಥದ್ದು, ಜೊತೆಗೆ ಕಲುಷಿತ ಕೂಡ ಆಗಿರ್ತಕ್ಕ ಇದೇ ಒಂದು ನೀರನ್ನು ಯಾದಗಿರಿ ನಗರ ಹಾಗೂ ಜೊತೆಗೆ ಗುರುಮಿಟ್ಕಲ್ ಹಲವು ಹಳ್ಳಿಗಳ ಜನರು ಸಹ ಕುಡಿತಾ ಇದ್ರು. ಸಾಕಷ್ಟು ರೋಗ ರುಜಿನಗಳಿಗೆ ತುತ್ತಾಗಿ ಹಲವು ರೋಗ ಹಲವು ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ರು. ಆಗ ಈಗ ಈ ಒಂದು suvarna news ವರದಿ ಏನು ಬಿತ್ತರವಾಯ್ತು. ಈ ನಿಟ್ಟಿನಲ್ಲಿ ನಗರಸಭೆ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ನಗರಸಭೆ ಸಿಬ್ಬಂದಿಗಳು ಸಹ ಇಲ್ಲಿ ಈ ಒಂದು ಭೀಮಾ ನದಿಯ ಒಡಲಲ್ಲಿರ್ತಕ್ಕಂತಹ ಪ್ಲಾಸ್ಟಿಕ್ ಇರ್ಬೋದು, ಜೊತೆಗೆ ಬಟ್ಟೆ ಸೇರಿದಂತೆ ಹಲವು ನಿರುಪಯುಕ್ತ ವಸ್ತುಗಳನ್ನು ಸಹ ಈಗ ಈಗ ಹೊರಗಡೆ ಬಿಸಾಕ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರ್ತಕ್ಕ ದೃಶ್ಯ ಕೂಡ ಗಮನಿಸ್ತಾ ಇಲ್ಲಿ ಯಾವ ರೀತಿಯಾಗಿ ನಿರುಪಯುಕ್ತ ವಸ್ತುಗಳು ಆಗಿರ್ತಕ್ಕಂಥ ಬಟ್ಟೆ, ಪ್ಲಾಸ್ಟಿಕ್ ಸೇರಿದಂತೆ ಹಲವು ವಸ್ತುಗಳು ಸಹ ಇಲ್ಲಿ ನಗರಸಭೆಯ ಸಿಬ್ಬಂದಿಗಳು ಸಹ ಇಲ್ಲಿ ಹಾಕಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಮಲಿನಗೊಂಡಿರ್ತಕ್ಕಂಥ ಒಡಲನ್ನು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಲಲಿತಾ ಅನುಪುರ ಅವರ ನೇತೃತ್ವದಲ್ಲಿ ಕೂಡ ನಡೀತಾ ಇರ್ತಕ್ಕಂಥ. ಇಲ್ಲಿ ಸಹ ಏನೋ ಸ್ವತಃ ಏನೋ ನಗರಸಭೆ ಅಧ್ಯಕ್ಷರು ಲಲಿತಾ ಅನುಪುರ ಅವರು ಮುಂದೆ ನಿಂತುಕೊಂಡು ಈ ಒಂದು ಸ್ವಚ್ಛತಾ ಕೆಲಸವನ್ನು ಕೂಡ ಈಗ ನಗರಸಭೆ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳಿಂದ ಸಹ ಮಾಡಿಸ್ತಾ ಇರ್ತಕ್ಕಂಥ. ಈಗ ಅವರು ಇಲ್ಲೇ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಈಗ suvarna news ವರದಿ ಬಿತ್ತರ ಮಾಡಿತ್ತು ಈ ಭೀಮಾ ನದಿಯ ಮಲಿನಗೊಂಡಿರ್ತಕ್ಕಂಥ ಸುದ್ದಿಯನ್ನು.
ಸಾಮಾಜಿಕನ ಕಳೆಕಳೆ ಇಟ್ಕೊಂಡು ಆ, ಸಾರ್ವಜನಿಕರ ಹಿತದೃಷ್ಟಿಯಿಂದ suvarna news channel ಅವರು ಏನು ಈ ನದಿಯಲ್ಲಿ ಬಟ್ಟೆಗಳನ್ನು ಎಸೆದಿರ್ತಕ್ಕಂಥದ್ದು ಮತ್ತು ನೀರು ಕಲುಷಿತ ಆಗಿರುವುದನ್ನು ಕಂಡು ಬಂದದ್ದು ಕೂಡ ಪ್ರಸಾರವನ್ನು ಮಾಡಿತ್ತು. ಆ ಪ್ರಸಾರ ಮಾಡಿದ್ದನ್ನು ನೋಡ್ಕೊಂಡ್ಬಿಟ್ಟು ನಾವು ಆ, ನಗರಸಭೆಯಲ್ಲಿ ತುರ್ತಾಗಿ ಒಂದು ಸಭೆಯನ್ನು ಮಾನ್ಯ ಪೌರಾಯುಕ್ತರು ಮತ್ತು ನಮ್ಮ ಎ ಡಬ್ಲ್ಯೂ ಅವರು ಮತ್ತು ನಮ್ಮ ಎಲ್ಲ ಎಸ್ ಐ ಟೀಮನ್ನು ಒಂದು ಸಭೆಯನ್ನು ಕರೆದು, ಈಗಾಗಲೇ ಬೇಸಿಗೆ ಇರುವುದರಿಂದ ನೀರಿನ ಪ್ರಮಾಣ ಕಡಿಮೆ ಇರುತ್ತೆ. ಕಡಿಮೆ ಇರುವುದರಿಂದ ಏನಾಗುತ್ತೆ, ಜನರಿಗೆ ನಾವು ಕಲುಷಿತ ನೀರನ್ನು ಕೊಡಬಾರದು ಅನ್ನೋ ಕಾರಣಕ್ಕಾಗಿ ಆ, ನಾವು ತುರ್ತಾಗಿ ಸಭೆ ತೆಗೆದುಕೊಂಡು ಮತ್ತೆ ಬೆಳಗ್ಗೆನೆ ಇವತ್ತು ನಾವು ಆ, ಏನು ಸ್ವಚ್ಛತೆಯನ್ನು ನಡೆಸಿದ್ದೀವಿ. ಅದಕ್ಕೆ ಸುವರ್ಣ ಟಿ ವಿದವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಗಮನಕ್ಕೆ ತಗೊಂಬಂದಿರೋಕ್ಕಾಗಿ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಇದು ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಲಲಿತಾ ಅನ್ಪೂರ್ ಅವರು ಹೇಳ್ತಕ್ಕಂಥ ಮಾತು. ಏನು Asianet Suvarna News ವಿಸ್ತೃತವಾಗಿರ್ತಕ್ಕಂಥ ವರದಿಯನ್ನು ಭೀಮಾ ನದಿಯ ಒಡಲಿಂದ ಬಿತ್ತರಿಸಿತ್ತು. ಈ ನಿಟ್ಟಿನಲ್ಲಿ ನಗರಸಭೆ ಅಲರ್ಟ್ ಆಗಿ ಸ್ವಚ್ಛತಾ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುವರ್ಣ ನ್ಯೂಸ್ಗೆ ಧನ್ಯವಾದ ಎಂಬ ಒಂದು ಅಭಿನಂದನೆ ಕೂಡ ಕೂಡ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ರಫಿ ಜೊತೆ ಪರಶುರಾಮ ನಾಯ್ಕರು, Asianet Suvarna News, Yadgir.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.